Good morning ನನ್ನ ಪ್ರೀತಿ M L C leaders, good morning ಎಲ್ಲರಿಗೂ ಕೂಡ. ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಳೋಕೆ ಬಂದಿದ್ದು, ಇದೇ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಿಸ್ಟರ್ ಶರತ್ ಕುಮಾರ್ ಅವರು ನೆಟ್ವರ್ಕರ್ಸ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಮ್ ಎಲ್ ಸಿ ಕಂಪ್ನಿ ಕಡೆಯಿಂದ ಸೊ ಯಾರೆಲ್ಲ ಹತ್ತಿರ ಇದ್ದೀರೋ ಮತ್ತು ದೂರ ಇದ್ದರೂ ಕೂಡ ಪರವಾಗಿಲ್ಲ, ಸೊ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಶರತ್ ಅವ್ರು ನಡೆಸ್ತಕ್ಕಂಥ ಪ್ರೋಗ್ರಾಮ್ಗೆ ಹಾಜರಾಗಿ ಅಟೆಂಡ್ ಮಾಡಿ. ಅದಕ್ಕೆ ಸೊ ಒಂದು ಟಿಕೆಟ್, ಸಣ್ಣ ಅಮೌಂಟನ್ನು ಟಿಕೆಟ್ ಇಟ್ಟಿದ್ದಾರೆ ಅವರು, ಮಿಸ್ ಮಾಡ್ಕೋಬೇಡಿ. ಯಾಕಂತಂದರೆ ಸೊ we are networkers, ಅವರೇನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ನಾವು ಸಾಥ್ ಕೊಡಬೇಕಾಗುತ್ತೆ. ನಿಯರೆಸ್ಟ್ ಯಾರ್ಯಾರು ಇದ್ದೀರೋ ಹೋಗಿ ಅಟೆಂಡ್ ಮಾಡಿ. ಸೊ ಈಗ ನಿಮಗೆ ಒಂದು ಲಿಂಕ್ ಕಳಿಸ್ತೀವಿ. ಆ ಲಿಂಕಲ್ಲಿ ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಊರು, ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದೆಲ್ಲ ಇದೆ. ಸೊ ನಿಮ್ಮ ಹೆಸರು, ಊರು ಎಲ್ಲ ಹಾಕಿ, company name M L C ಅಂತ ಹಾಕಿ. ಯಾರೆಲ್ಲ ಏನೋ ಟೂ ಹಂಡ್ರೆಡ್ ರುಪೀಸ್ ದೊಂದು ಸೀಟ್ ಇಟ್ಟಿದ್ದಾರೆ, ಫೋರ್ ನೈಂಟಿ ನೈನ್, ತ್ರಿಬಲ್ ನೈನ್ ಹೀಗೆಲ್ಲ ಇಟ್ಟಿದ್ದಾರೆ. ವಿ ಐ ಪಿ ಸೀಟ್ ಬೇಕಂದರೆ ತ್ರಿಬಲ್ ನೈನ್, ಅವರಿಗೆ ಮುಂದೆ ಮುಂದಿನ ಸೀಟಲ್ಲಿ ಅವಕಾಶ ಇರುತ್ತೆ ಮತ್ತು ಅವರಿಗೆಲ್ಲ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರೆ. ಸೊ ಎಮ್ ಎಲ್ ಸಿ ಕಂಪ್ನಿಯಿಂದ ಯಾರ್ಯಾರು ಹೋಗ್ತಾರೋ ಹೋಗಿ ಬನ್ನಿ, ಒಳ್ಳೇದಾಗಲಿ. ಸೊ ಈ ಈ ಒಂದು ವಿಡಿಯೋನ ನಿಮ್ಮ ಟೀಮವ್ರಿಗೆಲ್ಲರೂ ಶೇರ್ ಮಾಡ್ಕೊಳ್ಳಿ. ಸೊ ಹೋಗಿ ಬನ್ನಿ, ಯಾಕಂತಂದರೆ ನಾವೆಲ್ಲ ನೆಟ್ವರ್ಕರ್ಸ್. ಶರತ್ ಅವ್ರು ಒಂದು ಒಳ್ಳೆ ಕೆಲಸ ಮಾಡೋಕೆ ಕೊಟ್ಟಿದ್ದಾರೆ, ಹೋಗಿ ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಸೀಟ್ ರಿಸರ್ವ್ ಮಾಡ್ಕೊಳ್ಳಿ. ಇಪ್ಪತ್ತ್ಮೂರು ಲಾಸ್ಟ್ ಡೇಟ್, ಇಪ್ಪತ್ತ್ಮೂರನೇ ತಾರೀಕು ಪ್ರೋಗ್ರಾಮ್ ಇದೆ. ಸೊ ಇವತ್ತು ನಾಳೆ ಸೀಟ್ ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಸೊ ಸೀಟ್ ಬುಕ್ ಮಾಡ್ಕೊಳ್ಳಿ. ಸಣ್ಣ ಅಮೌಂಟನ್ನು ಇಟ್ಟಿದ್ದಾರೆ. ಕಲಿಯೋದಕ್ಕೆ ವಿದ್ಯೆಗೆ ದುಡ್ಡೇ ಬೆಲೆ ಇಲ್ಲದಕ್ಕೆ, ಅಂದರೆ ವಿದ್ಯೆಗೆ ಎಷ್ಟು ದುಡ್ಡು ಕಟ್ಟರು ಕಡಿಮೆನೇ, ಬಟ್ ಅವರು triple nine V I P seat ಅಂತ ಇಟ್ಟಿದ್ದಾರೆ. ಹೋಗಿ ಬನ್ನಿ, ಎಲ್ಲರೂ ಅಟೆಂಡ್ ಮಾಡಿ, ಆದಷ್ಟು ಜನನ ಅಟೆಂಡ್ ಮಾಡಿ. ಯಾಕಂದರೆ ಅವರು ಒಳ್ಳೆ ಉದ್ದೇಶದಿಂದ ಕೊಟ್ಟಿದ್ದಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಅಲ್ಲಿ ಹೋದವರು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಕಂಪನಿ ಲೀಡರ್ಸ್ಗಳು ಬಂದಿರ್ತಾರೆ, ಬೇರೆ ಬೇರೆ ಟೀಮ್ಗಳು ಬಂದಿರ್ತದೆ, ಎಲ್ಲ ಬಂದಿರ್ತಾರೆ. ಯಾವುದೇ ಕಾರಣಕ್ಕೂ ಬೇರೆ ಕಂಪನಿ ಲೀಡ್ಗಳ ನಂಬರ್ ಇಸ್ಕೊಳ್ಳೋದಾಗಲಿ, ನೀವು ಅವ್ರಿಗೆ ನಂಬರ್ ಕೊಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅಲ್ಲಿ ಹೋಗ್ತಾರೆ ಉದ್ದೇಶ ಒಳ್ಳೆಯ ಉದ್ದೇಶ, ನೆಟ್ವರ್ಕ್ ಬೆಳಿಬೇಕಂತ ಹೊರಟಿದ್ದೀವಿ. ಅಲ್ಲಿ ಹೋಗಿ ಯಾವುದೇ ಕಾರಣಕ್ಕೆ ಕ್ರಾಸ್ನೇ ನೀವು ಮಾಡಬಾರ್ದು, ಇನ್ನೊಬ್ರು ಮಾಡೋಕ್ಕೂ ಬಿಡಬೇಡಿ. ಯಾರಿಗೂ ನಂಬರನ್ನು ಕೊಟ್ಟು ಬರಬೇಡಿ, ಬಟ್ ಇನ್ನೊಬ್ಬರ ನಂಬರನ್ನು ಈಸ್ಕೊಂಡು ಬರಬೇಡಿ. ಓಕೆ, ಒಂದು ಒಳ್ಳೆ ಮನಸ್ಸು, ಸ್ವಚ್ಛ ಮನಸ್ಸಿಂದ ಹೋಗಿ ನೆಟ್ we are networker ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಹೊರಡಿಯಲ್ಲಿ ಸೊ ನಿಮಗೆ ಒಳ್ಳೇದಾಗುತ್ತೆ. ಓಕೆ ಸ್ನೇಹಿತರೆ, ಯಾವುದು ಕ್ರಾಸ್ ಲೈನ್ ಮಾಡೋಕೆ ಕ್ರಾಸ್ ಲೈನ್ ಮಾಡಿ ಮಾಡಿದ್ರೆ ಅಂದರೆ ಆ ಪ್ರೋಗ್ರಾಮಿಗೆ ಅವಮಾನ ಮಾಡಿದಂಗೆ, ನಾವು ಆ ಪ್ರೋಗ್ರಾಮ್ ನಡೀತಕ್ಕಂಥ ಪ್ರೋಗ್ರಾಮ್ಗೆ ನಾವು ಅವಮಾನ ಮಾಡ್ದಂಗಾಗುತ್ತೆ, ನೆಟ್ವರ್ಕರ್ಸ್ಗೆ ಅವಮಾನ ಮಾಡ್ದಂಗಾಗುತ್ತೆ. ಸೊ ಎಲ್ಲರೂ ಹೋಗಿ ನಾಳೆ ಶರತ್ ಅವ್ರು ನಡೀತಕ್ಕಂಥ ಪ್ರೋಗ್ರಾಮ್ ಇಪ್ಪತ್ತ್ಮೂರನೇ ತಾರೀಕು ಪ್ರೋಗ್ರಾಮ್ಗೆ ಟಿಕೆಟ್ ತೊಗೊಂಡು ಅಟೆಂಡ್ ಮಾಡಿ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ.
ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಒಂದು ಹೊಸ ಇತಿಹಾಸ ಕ್ರಿಯೇಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಅದು ಕರ್ನಾಟಕದಿಂದ ಇದೇ ಡಿಸೆಂಬರ್ ಇಪ್ಪತ್ತ್ ಮೂರು. ಸ್ನೇಹಿತರೆ, ನೀವು ನೆಟ್ವರ್ಕರ್ಸ್ ಆಗಿದ್ರೆ, ಯಾವುದೇ ಕಂಪನಿಯಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಪ್ರಾಡಕ್ಟ್ ಬೇಸ್ ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ನಿಮಗೊಂದು ಸಿಹಿ ಸುದ್ದಿ ಇದೆ. ಇದೇ ಡಿಸೆಂಬರ್ ಇಪ್ಪತ್ತ್ ಮೂರು ಎಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳು ಕರ್ನಾಟಕದಲ್ಲಿ ಶಿಕ್ಷಕರ ಸದನ ಕಾವೇರಿ ಭವನದ ಅಪೋಸಿಟ್ ಮೆಜೆಸ್ಟಿಕ್ ಹತ್ರ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಗೆ ರಿಪೋರ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ಒಂಬತ್ತು ಗಂಟೆಗೆ ಡೋರ್ ಕ್ಲೋಸ್ ಆಗುತ್ತೆ. ಒಂಬತ್ತು ಗಂಟೆ ನಂತರ ಅಲ್ಲಿ ಯಾರಿಗೂ ಎಂಟ್ರಿ ಇರೋದಿಲ್ಲ. ಒಂದು ಒಂದೂವರೆ ತನಕ ಫಂಕ್ಷನ್ ನಡೆಯುತ್ತೆ. ಆ ಇವೆಂಟ್ನಲ್ಲಿ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ಹಾಗೂ ಹಲವಾರು ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಯ ನೆಟ್ವರ್ಕರ್ಸ್ಗಳು ಹಾಗೂ ನೆಟ್ವರ್ಕ್ ಮಾರ್ಕೆಟಿಂಗ್ ಎಂ ಡಿಗಳು ಎಲ್ಲರೂ ಬರ್ತಾ ಇದ್ದಾರೆ. ನೀವು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ರಿ, ಯಾವುದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಇರ್ರಿ, ಎಲ್ಲೇ ಇರಲಿ ಸ್ನೇಹಿತರೆ, ಈ ಡಿಸೆಂಬರ್ ಇಪ್ಪತ್ತ್ ಮೂರು ನೆಟ್ವರ್ಕರ್ಸ್ ದಿನಾಚರಣೆ ನೀವು ಬರಲಿಲ್ಲ ಅಂತಂದು ಹೇಳಿದ್ರೆ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಇದ್ದು ಕೂಡ ದಂಡವಾಗಿರುತ್ತೆ. ಯಾಕೆ?